ತುಲಾ ರಾಶಿ ಬಂದಾಗ ತುಲಾ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಪಂಚಮದಲ್ಲಿದ್ದಾನೆ. ಯೋಗ ಕಾರಕ ಸ್ಥಾನ ಶನಿಯ ಜೊತೆಗೆ ಆ ರಾಶಿಯಿಂದ ಐದನೇ ಮನೆ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ಅದು ಒಂದು ಯೋಗವೂ ಹೌದು. ಶುಕ್ರ ತುಲಾ ರಾಶಿಯ ಅಧಿಪತಿಯಾಗಿ ಅಷ್ಟಮದಲ್ಲಿ ಗುರುವಿನೊಂದಿಗೆ ಇರ್ತಕ್ಕಂಥದ್ದು. ಅಷ್ಟಮ ಗುರು, ನಾವು ಗುರು ಜೀವಕಾರಕ ಅಂತ ಹೇಳ್ತೇವೆ. ಜೀವ ಗುರು ಆತ್ಮ ರವಿ ಅಂತ ಹೇಳ್ತೇವೆ. ಹಾಗಾಗಿ ಗುರುವಿನ ಅನುಗ್ರಹಕ್ಕಾಗಿ ಸ್ವಲ್ಪ ಮಟ್ಟಿಗೆ ಎಲ್ಲಾದರೂ ದೇವಸ್ಥಾನ, ಶಿವನ ಅಥವಾ ರಾಯರ ದೇವಸ್ಥಾನ ಹೋಗಿ ಆಶೀರ್ವಾದವನ್ನು ಪಡೆಯುವಂಥದ್ದು, ಅರ್ಚನೆ ಪೂಜೆ ಇತ್ಯಾದಿಗಳನ್ನು ಮಾಡಿಕೊಂಡು ತುಂಬ ಒಳ್ಳೆಯದವರಿಗೆ.